Chandana Vahiniಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Karnataka Startup Champions ನವ ಭಾರತದ ಶಿಲ್ಪಿಗಳು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು AmruthaYadav. ವೀಕ್ಷಕರೇ, ಒಂದು ಕಲ್ಪನೆ ಚಿಕ್ಕದಾಗಿ ಚಿಗುರೊಡೆದು ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆದು ದೊಡ್ಡ ಉದ್ಯಮವಾಗಿ ರೂಪುಗೊಳ್ಳುತ್ತೆ. ಅದು ಕೇವಲ ತಾನು ಮಾತ್ರ ಬೆಳೆಯದೆ ಪುಟ್ಟ ಪುಟ್ಟ ನವೋದ್ಯಮಗಳಿಗೂ ನೆರಳಾಗತ್ತೆ. ಇಂತಹ ಹೆಸರಾಂತ ಉದ್ಯಮಿಗಳ ಜೊತೆ ಮಾತುಕತೆ ಈ ಸಂಚಿಕೆಯಲ್ಲಿ ನಿಮಗಾಗಿ. ವೀಕ್ಷಕರೇ, ನಮ್ಮ ಜೊತೆ ಕನಾದ ಫೊನೆಟಿಕ್ಸ್ನ ಫೌಂಡರ್ ಅಂಡ್ CEO ಆಗಿರುವ ಗುರುಪ್ರಸಾದ್ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಸರ್, US ನಲ್ಲಿ ಲಕ್ಷಾಂತರ ರೂಪಾಯಿ ಸಂಬಳ ಬಿಟ್ಟು ಇಂಡಿಯಾಗೆ ಬಂದು Kannada ಮೇಲಿನ ಒಂದು ಭಾಷಾ ಅಭಿಮಾನದಿಂದ ಒಂದು ಕಂಪನಿಯನ್ನ ಸ್ಥಾಪನೆ ಮಾಡಿದ್ದೀರಾ. ಇದಕ್ಕೆ ಇನ್ಸ್ಪಿರೇಷನ್ ಏನು? ನಿಮ್ಮ ಕಂಪನಿ ಬಗ್ಗೆ ನಮಗೆ ತಿಳಿಸ್ಕೊಡಿ.
ಇದು ನಾವು ಅಮೆರಿಕದಲ್ಲಿ ನಮ್ಮ ಮಕ್ಕಳಿಗೆ Kannada ಕಲಿಸ್ತಾ ಇದ್ವಿ.
ಹ್ಮ್
ಆವಾಗ ನಮ್ಮ ಮಕ್ಕಳಿಗೆ ಅದೊಂದು Kannada ಬೇರೆ ಭಾಷೆ ಕಲಿಯೋದಂದ್ರೆ ಒಂದು ಆಟ ಥರ, ಅಷ್ಟು ಸೀರಿಯಸ್ ಆಗಿರಲಿಲ್ಲ.
ಹ್ಮ್
ಆವಾಗ ತಿದ್ದಪ್ಪ ಇಲ್ಲಿ ಬೆಳಗ್ಗೆ ಟೀಚರು 5 ಗಂಟೆಗೆ ಎದ್ದು ಹೇಳ್ಕೊಡ್ತಾ ಇದ್ದಾರೆ, ದಯವಿಟ್ಟು ತಿದ್ದಂದ್ರೆ, "Dad, you speak Kannada, I speak Kannada, you type Kannada in English keyboard, I can type Kannada" ಅಂತ.
hmm ಹ್ಮ್
ಆವಾಗ ಫ್ಲಾಶ್ ಆಯ್ತು, ಹೌದಲ್ವೇ ಅಂತ. ನಮ್ಮ ಭಾಷೆಗಾಗಿದ್ರೆ ಏನಿರ್ಬೇಕಿತ್ತು ಕೀಬೋರ್ಡ್ ಅಂತ ಯೋಚನೆ ಮಾಡ್ತಾ ಇದ್ವಿ. ಅದೇ ನಿಟ್ಟಲ್ಲಿ ನನಗೆ ಅಮೆರಿಕದ ಡಿಫೆನ್ಸ್ ಡಿಪಾರ್ಟ್ಮೆಂಟಲ್ಲಿ ಕಲ್ಚರಲ್ ಸಿಮ್ಯುಲೇಟರ್ ಅಂತ ಒಂದು ಮಾಡಕ್ಕೆ ಹೇಳಿದ್ರು. ನಾನು ಸಿಮ್ಯುಲೇಟರ್ ಎಲ್ಲ ಬಿಲ್ಡ್ ಮಾಡ್ತಾ ಇದ್ದೆ ಇಸ್ರೋ ಬಿಟ್ಟು ಹೋದ್ಮೇಲೆ.
ಓಕೆ. ಹ್ಮ್ ಹ್ಮ್
ಸೊ ಸಿಮ್ಯುಲೇಷನಲ್ಲಿ ಬೇರೆಯವ್ರಿಗೆ ಒಂದು ಕಲ್ಚರ್ ಹೇಳ್ಕೊಡೋದು, ಅವರ ಭಾಷೆ ಇಲ್ಲದೆ ಇದ್ದಾಗ ಕಲ್ಚರ್ ಹೇಳೋದು ಏನು ಕಷ್ಟ ಇತ್ತು ಅಂತ ಅವಾಗ ಅರಿವಾಯ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಈ ನಮ್ಮ ಲಿಪಿ ನಾವು ಬಳಸದೇ ಇದ್ರೆ ಇನ್ನು 20 ವರ್ಷದಲ್ಲಿ 7 ಪ್ರಮುಖ ಲಿಪಿಗಳು ಬಳಕೆಯಿಂದ ಹೋಗುತ್ತೆ ಅಂತ ನನ್ಗೆ ಗೊತ್ತಿತ್ತು ಸಿಮ್ಯುಲೇಷನ್ ಪ್ರಕಾರ.
ಹ್ಮ್ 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 ಹ್ಮ್
ಸೊ ಅದನ್ನು ತೆಗಿಬೇಕಂದ್ರೆ ನಾವು ಈಗಲೇ ನಮ್ಮ ಭಾಷೆಯನ್ನು ಒಂದು ಟೆಕ್ನಾಲಜಿ ಕನೆಕ್ಟ್ ಮಾಡಬೇಕು ಅಂತ ಗೊತ್ತಿತ್ತು.
ಹ್ಮ್
ಅಲ್ಲೇ ನಮ್ಮ ಒಂದು ಹಿಂದೂ ಯೂನಿವರ್ಸಿಟಿ ಆಫ್ ಅಮೆರಿಕಾ ಅಂತಿತ್ತು ನಾವು ಇರೋ ಜಾಗದಲ್ಲಿ ಅಮೆರಿಕದಲ್ಲಿ. ಅಲ್ಲಿ ನಾವು ನಮ್ಮ ಭಾಷಾ ತಜ್ಞರೊಬ್ಬರು ಇದ್ರು, ಡಾಕ್ಟರ್ BVK Shastri ಅಂತ.
ಹ್ಮ್
ಅವ್ರ ಜೊತೆ ನಾವು ಈ ಒಂದು ವಿನ್ಯಾಸ, ಈ ಲೇಔಟ್ ಅಂತೀವಲ್ಲ, ಅದ್ರ ಬಗ್ಗೆ ನಾವು ಸಂಶೋಧನೆ ಮಾಡಿ ಹೇಗಿರ್ಬೇಕು, ಈ ಸ್ವರ ಪಕ್ಕ ಈ ವ್ಯಂಜನ ಹೆಂಗಿರ್ಬೇಕು, ಅದು ನಮ್ಮ ಶಿಕ್ಷಾಶಾಸ್ತ್ರದಲ್ಲಿದೆ, ನಮ್ಮ ಪೂರ್ವಜರಿಗೆ ಗೊತ್ತಿತ್ತು.
ಹ್ಮ್ ಹ್ಮ್
ಅದು ಸಿಕ್ಕಿದಾಗ ಅದನ್ನು ನಾವು ಒಂದು ಹಾರ್ಡ್ವೇರ್ ರೂಪದಲ್ಲಿ, ನಾನು ಮೈಸೂರಿಗೆ ಬರ್ತಾ ಇದ್ದೆ, ನಮ್ಮ ತಂದೆಯವರೆಲ್ಲ ಇಲ್ಲೇ ಇದ್ರು.
ಹ್ಮ್
ಮೈಸೂರಿಗೆ ಬಂದು ನಾನು ಅದನ್ನು ಮಾಡಿ ಪ್ರೋಟೋಟೈಪ್ ಎಲ್ಲ ಮಾಡಿ ಸರ್ಕಿಟ್ ಮಾಡಿ ಹೋಗ್ತಾ ಇದ್ದೆ.
ಹ್ಮ್ ಓಕೆ.
ಆಮೇಲೆ ಪ್ಯಾಟೆಂಟ್ ಬಂದಮೇಲೆ ನಾನು ಇದನ್ನು ನಿಜವಾಗ್ಲೂ ಮಾಡಬೇಕು ಅಂತ ಹೇಳಿ ಇಲ್ಲಿಗೆ ಬಂದು ನಾನು 6 ತಿಂಗಳು ಅಂತ ಹೇಳಿದ್ದೆ ನಮ್ಮ ಮಿಸ್ಸಸ್ಗೆ, ಈಗ 8 ವರ್ಷ ಆಯ್ತು.
ಹ್ಮ್
ಬಟ್ ಯಾಕಂದ್ರೆ ನಮಗೆ ಇಲ್ಲಿ ಆ ತಂತ್ರಜ್ಞಾನ ಇರಲಿಲ್ಲ ಭಾರತದಲ್ಲಿ.
ಹ್ಮ್ ಹ್ಮ್
ಸರ್ಕಿಟ್ ಮಾಡೋದಾಗ್ಲಿ, ಕೀಬೋರ್ಡ್ ಮಾಡೋದಾಗ್ಲಿ, ಅಚ್ಚುಗಳು, ಡೈ ಅಂತೀವಲ್ಲ, ಅದು ಮಾಡೋದಾಗ್ಲಿ, ಅದು ಯಾವುದು ನಮಗೆ ಒಂದು ಇದು ಸೌಲಭ್ಯ ಇಲ್ಲಿ ಇರಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಒಂದೊಂದೇ ಒಂದೊಂದೇ ಮಾಡಿ ಈ ಹೆಜ್ಜೆಯಲ್ಲಿ ತಂದು ಹೊಸ ವಿನ್ಯಾಸ ಕೀಬೋರ್ಡ್ ಹೇಳ್ಕೊಡೋದು, ಶಾಲೆಯಲ್ಲಿ ಈ ಭಾಷಾ ಲ್ಯಾಬ್ ಮಾಡೋದು, ಇದೆಲ್ಲ ಒಂದು ಬಹಳ ಒಂದು ಸಮಯ ತಗೊಂತು.
ಹ್ಮ್
ಬಟ್ ಆ ಒಂದು ಬುನಾದಿಯನ್ನು ನಾವು ಫೌಂಡೇಶನ್ಗೆ ಹಾಕಿದ್ದೇವೆ.
ಓಕೆ, ಅಂದ್ರೆ ನಮ್ಮಲ್ಲಿ ಕೀಬೋರ್ಡ್ಗೆ ಬಳಸುವಂತಹ ಚಿಪ್ಗಳು ಇಲ್ಲದೆ ಇರೋದಿದ್ದ ಕಾರಣ ಬೇರೆ ದೇಶಗಳಿಂದ ನಾವು ಇಂಪೋರ್ಟ್ ಮಾಡ್ಕೊಳ್ಬೇಕಾಗಿದ್ದಿದ್ರಿಂದ ಇಷ್ಟು ವರ್ಷಗಳಲ್ಲಿ ನಾವು ಮೇಡ್ ಇನ್ ಇಂಡಿಯಾ ಕೀಬೋರ್ಡ್ ಮಾಡಿಲ್ಲ.
ನೋಡಿಲ್ಲ, first made in India, correct correct correct.
So this is the first made in India keyboard. Okay, ಎಷ್ಟೆಲ್ಲ ಚಾಲೆಂಜಸ್ ಫೇಸ್ ಮಾಡಿದ್ರಿ?
ಅದಕ್ಕೆ
ಯಾಕಂದ್ರೆ ಇದು ಇಷ್ಟು ವರ್ಷಗಳಲ್ಲಿ ಆಗದೆ ಇರುವಂತಹ ಒಂದು ಉತ್ಪನ್ನ ಅಂತಾನೆ ಹೇಳ್ಬೋದು.
ಕರೆಕ್ಟ್ ಉತ್ಪನ್ನ ಅಂದರೆ ಆ ಒಂದು ಇನ್ವೆಸ್ಟ್ಮೆಂಟ್ ಅಂತೀವಲ್ಲ, ಡಿಸೈನು, ಮ್ಯಾನುಫ್ಯಾಕ್ಚರಿಂಗು, ಚಿಪ್ಗೆ ಫ್ಯಾಬ್ ಅಂತ ಬೇಕು, ಕ್ಲೀನ್ ರೂಮ್ಗಳು ಬೇಕು, ಅದೆಲ್ಲ ನಾವು ಇಲ್ಲಿ ಇರಲಿಲ್ಲ ಭಾರತದಲ್ಲಿ.
ಹ್ಮ್ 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 ಹ್ಮ್
ಈಗ ಸರ್ಕಾರ ಅದಕ್ಕೆ ಒಂದು ಮಾನ್ಯತೆ ಕೊಟ್ಟಿದೆ. ಅದಕ್ಕೆ ಏಸಿಕ್ ಅಂತೀವಿ, ಕಸ್ಟಮ್ ಚಿಪ್.
ಹ್ಮ್
ಅದನ್ನು ಚೈನಾದವರು ಬ್ಯಾನ್ ಮಾಡಿದ್ದಾರೆ, ಇಂಡಿವಿಜುವಲ್ ಆಗಿ ಕೊಡಲ್ಲ ನಿಮಗೆ. ಅದಕ್ಕೆ ಫುಲ್ಲಿ ಅಸೆಂಬಲ್ಡೇ ಬರೋದು ಚೈನಾದಿಂದ.
ಓಕೆ. ಹ್ಮ್ ಹ್ಮ್
ಹೋದ ವರ್ಷ ಸುಮಾರು ನಾವು $700 million worth keyboard import ಮಾಡಿದ್ದೇವೆ ವಿದೌಟ್ ಡ್ಯೂಟಿ, ಯಾಕಂದ್ರೆ ಇಲ್ಲಿ ಇರಲಿಲ್ಲ.
ಹ್ಮ್ ಹ್ಮ್
ಈಗ ಮೊದಲ ಬಾರಿಗೆ ನಾವು ಜನರಲ್ ಕಂಟ್ರೋಲರ್ ಹಾಕಿ ಅದನ್ನು ಮಾಡಿದ್ದೇವೆ. ಈಗ ಇಲ್ಲಿ ನಮ್ಮ ಸ್ಟೂಡೆಂಟ್ಸು, ಆಮೇಲೆ ನಿಟ್ಟೆ ಕಾಲೇಜ್ ಬೆಂಗಳೂರಲ್ಲೂ ನಾವೊಂದು R&D ಇಟ್ಕೊಂಡಿದ್ದೀವಿ.
ಹ್ಮ್
ಸೊ ಚಿಪ್ ಡಿಸೈನ್ಗೆ ಬೇಕಾದ ಒಂದು ಇದನ್ನೆಲ್ಲ ಸಾಫ್ಟ್ವೇರು ಅದನ್ನೆಲ್ಲ ಮಾಡಿ ಟ್ರೈನ್ ಮಾಡಿ ಅದನ್ನು ರೆಡಿ ಮಾಡಿದ್ದೇವೆ.
ಹ್ಮ್
ಯಾಕಂದರೆ ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಮೈಸೂರಲ್ಲೇ ಮಾಡ್ಬೋದು.
ಹ್ಮ್
ಈಗ ಉಳಿದದನ್ನೆಲ್ಲ ನಾವು ಸದ್ಯಕ್ಕೆ ಇಲ್ಲಿ ತಯಾರು ಮಾಡೋಕ್ಕೆ ಸಾಧ್ಯವಾಗಿದೆ.
ಓಕೆ, ಇನ್ನು ಈಗ ಇದ್ರಲ್ಲಿ ಎಷ್ಟು ಭಾಷೆಗಳಿದೆ ಸರ್ ಒಂದು ಕೀಬೋರ್ಡ್ ಅಲ್ಲಿ?
ಇದರಲ್ಲಿ ಒಂದು ಎಲ್ಲ ಬ್ರಾಹ್ಮಿ ಲಿಪಿ ಆಧಾರಿತ ಭಾಷೆಗಳಿಗೆ ಬಳಸ್ಬೋದು.
ಹ್ಮ್
ಈಗ ಸದ್ಯಕ್ಕೆ ಒಂದು 10 ಭಾಷೆ ಮಾಡಿದ್ದೀವಿ.
ಹ್ಮ್
ತುಳುವಿಂದ ಹಿಡಿದು ಪಂಜಾಬಿ, ಗುಜರಾತಿ, ತೆಲುಗು, Kannada, ಮಲಯಾಳಂ, ಸಂಸ್ಕೃತ, ಈ ಥರ ನಮ್ಮ ಭಾರತದ ಮೂಲ ಭಾಷೆಗಳು ಒಂದು 10 ಭಾಷೆ, ಅದನ್ನೆಲ್ಲ ನಾವು ಇದರಿಂದ ಟೈಪ್ ಮಾಡ್ಬೋದು.
ಹ್ಮ್
ಏಕರೂಪ ಕೀಲಿಮಣೆ. ಸೊ ಯಾಕಂದ್ರೆ ನಮ್ದು ಉಚ್ಚಾರಣೆ ಪ್ರಧಾನ ಭಾಷೆ.
ಹ್ಮ್ ಹ್ಮ್
ನಿಮ್ಮ ಹೆಸರು ನಾನು ಹೇಳಿದಾಗ ಅದರ ಶೇಪ್, ಆಕಾರ ಒಂದೇ ಇರ್ತದೆ, ಆಯ್ತಲ್ಲ?
ಹ್ಮ್
ಯಾವ ಭಾಷೆಯವರು ಕಿವಿ ಕೇಳಿಸ್ಕೊಂಡು ಟೈಪ್ ಮಾಡ್ಬೋದು. ಅವರವರ ಮಾತೃಭಾಷೆ ಸ್ವಿಚ್ ಆಗುತ್ತೆ, ಅವರವರ ಮಾತೃಭಾಷೆ ಬಳಸ್ಕೊಂಡು ಯಾವ ಭಾಷೆನೂ ಟೈಪ್ ಮಾಡ್ಬೋದು.
ಹಾಗೆ ಸ್ವಿಚ್ ಆಗತ್ತೆ. ಓಕೆ. ಹ್ಮ್ ಹ್ಮ್
ಸೊ ಹಾಗೆ ನಮ್ಮ ಭಾಷೆಗಳೆಲ್ಲ ಒಂದು ಕನೆಕ್ಟ್ ಆಗಿದೆ ಅಂತ ಒಂದು ಈ ಕೀಬೋರ್ಡಲ್ಲೇ ನಮ್ಗೆ ಗೊತ್ತಾಗ್ತಾ ಇದೆ.
ಹ್ಮ್ ಓಕೆ, ಇನ್ನು Kannada ಭಾಷೆ ಸ್ವಲ್ಪ ಮರೆಯಾಗ್ತಾ ಇರುವಂತಹ ಕಾಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ಮನೆಗಳಿಂದಲೇ ನಮ್ಮ ಮಾತೃಭಾಷೆಯನ್ನ ನಾವು ಬಳಕೆ ಮಾಡೋದಿಲ್ಲ. ಮಕ್ಕಳಿಗೆ ವ್ಯಾವಹಾರಿಕವಾಗಿ ಬಳಕೆ ಮಾಡುವಂತಹ ಇಂಗ್ಲಿಷ್ ಭಾಷೆಯನ್ನ ಕಂಪಲ್ಸೇಷನ್ ಅನ್ನೋ ತರ ಪ್ರತಿಯೊಂದಕ್ಕೂ ಮಾತಾಡಿ ಮಾತಾಡಿ Kannada ಭಾಷೆ ಆಗಿರ್ಬೋದು ಅಥವಾ ಬೇರೆ ರೀಜನಲ್ ಲ್ಯಾಂಗ್ವೇಜಸ್, ಮದರ್ ಟಂಗ್ ಅವ್ರು ಮಾತಾಡೋಕ್ಕೆ ಸಾಧ್ಯ ಆಗಲ್ಲ, ಅದು ಕಷ್ಟ ಅನ್ನೋ ತರ ಫೀಲ್ ಮಾಡ್ತಾರೆ.
ಹಾಂ, ಹೌದು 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 ಹೌದು
ಸೊ ಹೀಗಿರುವಾಗ regional I mean regional language ಅಲ್ಲಿ ನೀವು ಕೀಬೋರ್ಡ್ಸ್ನ ತಯಾರಿಸಿರೋದು, ಇದರ ಸಕ್ಸಸ್ ರೇಟ್ ಹೇಗೆ ಆಗ್ಬೋದು ಅಂತ ಏನಾದ್ರೂ ಒಂದು ಅಂದಾಜು ಇದೆಯಾ?
ಹಾಂ ಹಾಂ ಹೌದು ಹೌದು. ಈ ಥರ ಕೀಬೋರ್ಡೇ ಇರಲಿಲ್ಲ.
ಹ್ಮ್ ಹ್ಮ್
ನಮ್ಮ ಭಾಷೆಗೆ. ಹಾಗಾಗಿ ಇದೇನು ವಿಚಿತ್ರವಾಗಿದೆ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಸೊ ಹಾಗಾಗಿ ನಾವು ಫಸ್ಟ್ ಮೈಸೂರಲ್ಲಿ ಕೀಬೋರ್ಡ್ ಮಾಡಿದಾಗ ಬಹಳ ರೆಸಿಸ್ಟೆನ್ಸ್ ಇತ್ತು.
ಹ್ಮ್
ಬಟ್ ಮಕ್ಕಳು ಬಹಳ ಸುಲಭವಾಗಿ ಹೊಡಿತಾ ಇದ್ರು.
ಹ್ಮ್
ಯಾವ ಯಾವ ಭಾಷೆನೂ ಹೊಡಿತಾರೆ, ಆಯ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು 5 ನಿಮಿಷದಲ್ಲಿ ಕಲ್ತ್ರೆ ಈ ಕೀಬೋರ್ಡ್ ತೆಗೆದು ನಾನು ಇನ್ನೊಂದು ಹಿಂದಿ ಕೀಬೋರ್ಡ್ ಕೊಟ್ರೆ ಅಥವಾ ತುಳು ಕೊಟ್ರೆ ಆರಾಮಾಗಿ ಹೊಡಿತಾರೆ.
ಹ್ಮ್
ಯಾಕಂದ್ರೆ ಅದು ಮೈಂಡಲ್ಲಿ ಈ ಬೆರಳ ತುದಿಗೂ ಮಾತೃಭಾಷೆ ಭಾಗಕ್ಕೂ ಕನೆಕ್ಟ್ ಆಗುತ್ತೆ.
ಹಾ
ಅದು ಇಂಗ್ಲೀಷಲ್ಲಿ ಇಲ್ಲ. ನೀವು ಕ ಕ ಅಂತ ಹೊಡಿಬೇಕಂದ್ರೆ ಕೆ ಹುಡುಕಿ ಅದರ ಸ್ಪೆಲ್ಲಿಂಗು ಕೆ ಏನೋ ಗೊತ್ತಿರಬೇಕು.
ಹ್ಮ್ ಕರೆಕ್ಟ್.
ಇಂಗ್ಲೀಷ್ ಗೊತ್ತಿಲ್ಲದೆ ನಮ್ಮ ಭಾಷೆ ಪ್ರಾಧಾನ್ಯತೆ ಇರಲಿಲ್ಲ.
ಹೌದು
ಈಗ ಹಂಗಲ್ಲ, 3.5 ವರ್ಷ ಮಗು ಹೊಡೆಯುತ್ತೆ ಟೈಪ್.
ಹೌದು.
ಅದಲ್ಲದೆ ಈಗ ನಮ್ಮಂಥವ್ರಿಗೆ, ನಾವು ಟೈಪಿಂಗ್ ಕ್ಲಾಸ್ಗೆಲ್ಲ ಹೋದವ್ರಿಗೆ ಈಗ ಹೊಸ ಮಾದರಿಯ ಕೀಬೋರ್ಡು ಮಾಡಿದ್ದೀವಿ ನಾವು.
ಹ್ಮ್ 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 ಹ್ಮ್
ಇದರಲ್ಲಿ ಎರಡೂ ಇದೆ, ನಮ್ಮ ಭಾಷೆ ಕೂಡ ಇದೆ, ಕ್ವರ್ಟಿ ಕೂಡ, ಈ ಕ್ವರ್ಟಿ ಕೂಡ ನಾವು ಅಳವಡಿಸಿದ್ದೀವಿ.
ಓಕೆ. ರೆಗ್ಯುಲರ್ ಕ್ವರ್ಟಿ ಜೊತೆಗೆ Kannada ಭಾಷೆ ಕೂಡ ಇದೆ.
ಜೊತೆಗೆ ನಮ್ಮ ಭಾಷೆ ಕೂಡ ಇದೆ.
ಓಕೆ.
ಇಲ್ಲಿ ಅವರವ್ರ ಮಾತೃಭಾಷೆ ಮೇಲೆ ಅಚ್ಚು ಹಾಕಿರ್ತೀವಿ.
ಹಾ ಹಾ
ಬಟ್ ಯಾವ ಭಾಷೆನ ಯಾವ ಭಾಷೆನೂ ಹೊಡಿಬೋದು, ಆಂಗ್ಲ ಭಾಷೆ ಕೂಡ ಇದೆ.
ಹ್ಮ್ ಹ್ಮ್
ಸೊ ಇದನ್ನು ಈಗ ನಾವು, ನೀವು ಕೇಳಿದ್ರಲ್ಲ ಸಕ್ಸಸ್ ರೇಟ್ ಹೆಂಗೆ ಅಂತ, ಈಗ ನಾವು ಇದು sarimahal.bharat ಅಂತ .ಭಾರತ್ ಡೊಮೈನ್ ನೇಮ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಈಗ ನಾವೆಲ್ಲ .com ಅಂತ ಹೇಳ್ತೀವಲ್ಲ, .ಭಾರತ ಅದು ಭಾರತೀಯ ಭಾಷೆಗಳಲ್ಲೇ ಟೈಪ್ ಮಾಡೋದು, ಇಂಗ್ಲೀಷೇ ಬೇಕಾಗಿಲ್ಲ. sarimahal.bharat ಅಂತ ಹಿಂದಿಲೇ ಹೊಡಿಬೋದು ನೀವು ಈ ಕೀಬೋರ್ಡ್ ಇಟ್ಕೊಂಡು.
ಓಕೆ. ಹಾ ಹಾ
ಅದರಲ್ಲೇ ಈ ಥರ ಚಾಟ್ ಬಾಟ್ ಕಂಪ್ಯೂಟ್ರಲ್ಲಿ ಹಾಕ್ಬಿಟ್ಟು ಇದರಲ್ಲೇ ಚಾಟ್ ಬಾಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಈ ಸಾಧನದಲ್ಲೇ ಕಂಪ್ಯೂಟರ್ ಒಳಗೆ ಹಾಕ್ಬಿಟ್ಟು ಇಲ್ಲಿ ಮೈಕ್ ಕೊಟ್ಬಿಟ್ಟು ಅದರಲ್ಲಿ ಸ್ಪೀಚ್ ಟು ಟೆಕ್ಸ್ಟು AI ಹಾಕಿ ಅವ್ರು ಕೂತ್ಕೊಂಡು ಆ ಕಡೆ ಯಾರೂ ಇರ್ಬೋದು, ಹಿಂದಿಯವ್ರು ಇರ್ಬೋದು, ಮಲಯಾಳಂ ಇರ್ಬೋದು, ಅವರು ವ್ಯಾವಹಾರಿಕವಾಗಿ ಅವರ ಒಂದು ಪರ್ಟಿಕ್ಯುಲರ್ ಈಗ ಸಾರಿ ಸೀರೆ ಮಾರೋದು ಅದ್ರ ಬಗ್ಗೆ ಒಂದು AI ಹಾಕಿರ್ತೀವಿ, ಅವರು ವ್ಯವಹಾರ ಮಾಡ್ತಾರೆ.
ಹ್ಮ್ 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 ಕರೆಕ್ಟ್.
ಇಂಗ್ಲೀಷ್ ಬರಲ್ಲ ಅಂತ ಹೆದರಿಕೆ ಇಲ್ಲ. ಯಾವ ಮೂಲೆ ಮೂಲೆಯಿಂದ ಕೂತ್ಕೊಂಡು ಅವ್ರು ಯಾವ ಒಂದು ಈಗ ಚನ್ನಪಟ್ಟಣ ಗೊಂಬೆ ಆಗಲಿ, ಮೈಸೂರಿನಲ್ಲಿರುವ ಎಲ್ಲ ಕಲೆಗಳಾಗಲಿ, ಆರ್ಟ್ ಆಗಲಿ, ಯಾವುದನ್ನು ಅವರು ಮಾರ್ಬೋದು ಮನೇಲಿ ಕೂತ್ಕೊಂಡು.
ಹ್ಮ್ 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 ಹ್ಮ್
ಸೊ ಭಾಷೆ ಎಲ್ರದ್ದು ಈಗ ಕನೆಕ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಭಾಷೆಯಿಂದ ತೊಂದರೆ ಇಲ್ಲ, ಇಂಗ್ಲೀಷ್ ಬರದೇ ಇದ್ರೂ ತೊಂದರೆ ಇಲ್ಲ. ಈಗ AI ಬಳಕೆಯಿಂದ ಅದನ್ನು ಸಾಧನೆಯಾಗಿ ನಾವು ಬಳಸ್ಬೋದು.
ಹ್ಮ್ ಎಲ್ಲ ವರ್ಗದವ್ರಿಗೂ ಇದು ಉಪಯುಕ್ತ.
ಹಾ, ಇದು ಉಪಯೋಗ ಆಗುತ್ತೆ ಈಗ.
ಓಕೆ. ಇನ್ನು ಈಗ ಕಡಿಮೆ ಬೆಲೆಯಲ್ಲಿ ಕೀಬೋರ್ಡ್ ಜೊತೆಗೇನೆ ನೀವು ಒಂದು ಲ್ಯಾಪ್ಟಾಪ್ ವಿತ್ ಪ್ರಾಸೆಸರ್ ಕೂಡ ಕೊಡಬೇಕು ಅನ್ನೋ ಒಂದು ಇದೆ, ಪ್ಲಾನ್ ಇದೆ.
ಹಾ ಹಾ ಕೊಡಬೇಕು ಅಂತಿದ್ದೀವಿ. ಹೌದು. ಹಾ ಹಾ ಈಗ ಅದೇನು ಮಾಡಿದೀವಿ ಅಂದರೆ, ನಾವು ಇಂಟೆಲ್ ಸಂಸ್ಥೆ ಜೊತೆ ನಾವು ಒಂದು ಟೈ ಅಪ್ ಮಾಡಿಬಿಟ್ಟು ಇದೇ ಕೀಲಿ ಮನೆಯಲ್ಲಿ ನಾವು ಹಿಂದ್ಗಡೆ ಬದಿಯಲ್ಲಿ ಇಲ್ಲಿ ಕಂಪ್ಯೂಟರ್ ಹಾಕುವಾಗ ಮಾಡಿದ್ವಿ.
ಸೊ ಅದ್ರ ಬಗ್ಗೆ ತಿಳಿಸಿ. ಹ್ಮ್ ಹ್ಮ್
ಸೊ ಇಲ್ಲಿ ಅವ್ರದ್ದು CPU ಅಂತೀವಲ್ಲ, ಈ CPU ಇಲ್ಲಿ ಒಳಗಡೆ ಬರ್ತದೆ.
ಹ್ಮ್ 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 ಓಕೆ.
ಇಲ್ಲೊಂದು ಮಾನಿಟರ್ ಕನೆಕ್ಟ್ ಮಾಡ್ಕೋಬೋದು ಅವರು, ಅಥವಾ ಇದನ್ನೇ ಅದಕ್ಕೆ ಕನೆಕ್ಟ್ ಮಾಡಿಕೊಂಡು CPU ಕೆಳಗಿಡುವಂಗೆ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಸೊ ಕಡಿಮೆ ದರದಲ್ಲಿ ಸಾಧಾರಣ ಒಂದು 15,000 ರೂಪಾಯಿ ಒಳಗೆ ಕೀಬೋರ್ಡು, CPU, monitor ಬರುವಂಗೆ.
ಹ್ಮ್
ಸೊ ಮನೆ ಮನೆಯಲ್ಲಿ ಕೂತ್ಕೊಂಡು ಅವರೊಂದು ಯಾವ ವ್ಯವಹಾರನ ಮಾಡುವ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ ಈಗ.
ಹ್ಮ್ ಹ್ಮ್ ಓಕೆ. ಅಂದ್ರೆ ಈಗ ಇದೇ ಸೇಮ್ ಕೀಬೋರ್ಡ್ನ ಬೇರೆ ಸಿಸ್ಟಮ್ಗೂ ನಾವು ಕನೆಕ್ಟ್ ಮಾಡ್ಕೋಬಹುದು.
ಹಾಂ, ಕನೆಕ್ಟ್ ಮಾಡ್ಕೋಬೋದು, ಬರೀ ಕೀಬೋರ್ಡ್ ಆಗಿ ನೀವು ಕನೆಕ್ಟ್ ಮಾಡ್ಕೋಬೋದು.
ಕನೆಕ್ಟ್ ಮಾಡಿ.
ಯಾವ ಭಾಷೆನೂ ಹಾಕೊಂಡ್ರೆ ಆಯಾ ಭಾಷೆ ಟೈಪ್ ಮಾಡ್ಬೋದು.
ಓಕೆ. ಮತ್ತೆ ಈ ಥರದ್ದೆಲ್ಲ ಒಂದು ಡಿಸೈನ್ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕು ಅಂತ ಅಂದಾಗ ಟೆಕ್ನಾಲಜಿ ಜೊತೆ ಜೊತೆಗೇನೆ ರಿಸೋರ್ಸಸ್ ಕೂಡ ತುಂಬಾನೇ ಕಾಸ್ಟ್ಲಿ ಇರುತ್ತೆ, ಎಲ್ಲದಕ್ಕೂ ಎಕ್ಸ್ಪೆನ್ಸಿವ್ ಆಗಿರುತ್ತೆ.
ಹಾಂ, ಹೌದು ಹೌದು.
ಸೊ ನಿಮಗೆ ಎಲ್ಲಿಂದ ಇನ್ವೆಸ್ಟ್ಮೆಂಟ್ ಅಥವಾ ಗ್ರ್ಯಾಂಟ್ಸ್ ಏನಾದರೂ ಬರ್ತಾ ಇದೆ, ಫಂಡ್ಸ್ ಬರ್ತಾ ಇದೆಯಾ?
ಹ್ಞೂ, ಈಗ ಸದ್ಯಕ್ಕೆ ನಾನು ನನ್ನ ಅಮೆರಿಕದ ಆರ್ಲ್ಯಾಂಡೋದಿಂದ ನನ್ನ ಗೋಪಾಲ್ ಅಯ್ಯಂಗಾರ್ ಅಂತ ಡೈರೆಕ್ಟರ್ ಆಗಿದ್ರು, ಅವರು ಸ್ಪೇಸ್ ಶಟಲಲ್ಲಿದ್ದರು. ಹಾಗೆ ಅವರು ರಿಟೈರ್ಡ್ ಆಗಿ ಇಲ್ಲಿ ಬಂದಾಗ ಅವರು ನನ್ನ ಜೊತೆ ಸೇರಿ ಇದಕ್ಕೆ ಬಂಡವಾಳ ಹಾಕಿದ್ರು. ಹೊರಗಡೆಯಿಂದ ನಮಗೆ ಯಾವ ಬಂಡವಾಳನೂ ಬಂದಿಲ್ಲ. ನಮಗೆ ಎಲಿವೇಟ್ ಗ್ರ್ಯಾಂಟಿಂದ ಇದಕ್ಕೆ ಒಂದು ಅಚ್ಚು ಮಾಡೋದಕ್ಕೆ ಎಲಿವೇಟ್ ಗ್ರ್ಯಾಂಟ್ ಬಂತು. ಆ ಒಂದು ಧೈರ್ಯದಿಂದ ನಾವು ಅಚ್ಚು ಮಾಡೋಕ್ಕೆ ಶುರು ಮಾಡಿದ್ವಿ. ಯಾಕಂದ್ರೆ ಇಲ್ಲಿ ಅಚ್ಚು ಯಾರೂ ಮಾಡೋಕ್ಕೆ ಕೇಳಲ್ಲ, ಯಾಕಂದ್ರೆ 10 ಮೈಕ್ರಾನ್ ಆಫ್ ಆದರೂ ಬಟನ್ ವರ್ಕ್ ಆಗಲ್ಲ, ಆಯ್ತಲ್ಲ. ಸೊ ಆ ಒಂದು ಧೈರ್ಯ ಸಿಕ್ಕಿದ ಮೇಲೆ ಎಲಿವೇಟ್ ಗ್ರ್ಯಾಂಟಿಂದ ನಾವು ಒಂದೊಂದೇ ಆಗಿ ಇದನ್ನು ಸರ್ಕಿಟ್ ಮಾಡೋದು, ಸಿಲ್ವರ್ ಇಂಕಲ್ಲಿ ಇದು ಮಾಡೋದು, ಚಿಪ್ ಮಾಡೋದು, ಇದನ್ನೆಲ್ಲ ನಾವು ಸೇರಿಸಿ ಸೇರಿಸಿ ಈಗ ಮಾಡೋಕ್ಕೆ ಶುರು ಮಾಡಿದ್ವಿ. ಹೊರಗಡೆಯಿಂದ ಈಗ ನಮಗೆ 10,000 ಕೀಬೋರ್ಡ್ ಮಾಡಬೇಕು ಅಂತ, ಅಥವಾ ಇದು ಕ್ವರ್ಟಿ ಇಂಪೋರ್ಟ್ ಸಬ್ಸ್ಟಿಟ್ಯೂಷನ್ ಮಾಡಬೇಕು, ಕಡಿಮೆ ದರದಲ್ಲಿ ಕೊಡಬೇಕು ಅಂದರೆ ನಮಗೆ ಈಗ ಬಂಡವಾಳ ಬೇಕು. ಇದನ್ನು ಮೈಸೂರಲ್ಲಿ ನಾವು ಸ್ಥಾಪನೆ ಮಾಡಿದ್ರೆ ನಾವು ಇದನ್ನು ಮನೆ ಮನೆಗೆ ತಲುಪಿಸ್ಬೋದು, ಎಕ್ಸ್ಪೋರ್ಟ್ ಮಾಡೋಕ್ಕೆ ಶುರು ಮಾಡ್ಬೋದು.
ನಿಜ.
ಅದಲ್ಲದೆ ಹೊಸ ವಿನ್ಯಾಸಗಳು, ಹೊಸ ಟೆಕ್ನಾಲಜಿಗಳು, ಚಿಪ್ಗಳು, ಇದನ್ನೆಲ್ಲ ನಾವು R&Dಗೆ ನಾವು ಇದು ಕನೆಕ್ಟ್ ಮಾಡೋಕ್ಕೆ ಶುರು ಮಾಡ್ಬೋದು.
ಸೊ ಎಲಿವೇಟ್ ಇಂದ ನಿಮ್ಗೆ ಏನಾದ್ರು ಗ್ರ್ಯಾಂಟ್ ಬಂದಿದ್ಯಾ?
ಹೌದು, ಫಸ್ಟ್ ನಾವು I think Elevate second winner ನಾವು.
ಹ್ಮ್ ಹ್ಮ್
ಎಲಿವೇಟ್ 2 ಅಲ್ಲಿ ನಮಗೆ ITBT ಇದರಿಂದ ಬಂದು ನಾವು ಈ ಅಚ್ಚು ಕೀಬೋರ್ಡ್, ಮೊದಲಿದ್ದು ಟಚ್ ಪ್ಯಾಡ್ ಇತ್ತು, ಯಾಕಂದ್ರೆ ಅಚ್ಚು ಮಾಡೋಕ್ಕೆ ಕೇಳ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಸೊ ಆ ಧೈರ್ಯದಲ್ಲಿ ನಾವು ಅಚ್ಚು ಮಾಡಿ ಅದನ್ನು ಒಂದೊಂದೇ ಹಂತದಲ್ಲಿ ಟೆಸ್ಟ್ ಮಾಡಿ ನಾವು ಫಸ್ಟ್ ಇಂಜೆಕ್ಷನ್ ಮೋಲ್ಡಿಂಗ್ ಅಂತೆಲ್ಲ ಇಂಜೆಕ್ಷನ್ ಮೋಲ್ಡೆಡ್ ಕೀಬೋರ್ಡ್ ಮಾಡಿದ್ದು.
ತುಂಬಾನೇ ಒಳ್ಳೆ ಉತ್ತಮವಾದಂತಹ ಉದ್ದೇಶದಿಂದ ಈ ಒಂದು ಕಂಪನಿಯನ್ನ ಶುರು ಮಾಡಿದ್ದೀರಾ. ಇದು ಒಂದು ಯೂನಿಕ್ ಐಡಿಯಾ ಅಂತಾನೆ ಹೇಳ್ಬೋದು. ಎಲ್ಲಿ ಒಂದು Kannada ಲಿಪಿ ಮರೆಯಾಗೋಗ್ಬಿಡುತ್ತೆ ಅನ್ನೋ ಒಂದು ಭಯ, ಅದೊಂದು ಎಲ್ಲರಲ್ಲೂ Kannada ದ ಬಗ್ಗೆ ಕಳಕಳಿ ಇರೋರಿಗೆ ಇದ್ದೇ ಇರತ್ತೆ.
ಹೌದು ಹೌದು,
ಸೊ ನಿಮ್ಗೆ ಆಲ್ the very best. ಇದು ಇನ್ನೂ ಹ್ಯೂಜ್ ಸಕ್ಸಸ್ ಆಗಲಿ.
thank you, thank you. ಆಯ್ತು ಆಯ್ತು, thank you so much, thank you.
Thank you so much. ವೀಕ್ಷಕರೇ, ನಮ್ಮ ಜೊತೆ ಸ್ವಯಂ ಅನಾಲಿಟಿಕ್ಸ್ ನ ಫೌಂಡರ್ ಹಾಗೂ ಸೈಕಾಲಜಿಸ್ಟ್ ಆಗಿರುವ ಡಾಕ್ಟರ್ ಶಿಲ್ಪಾ ದಾತರ್ ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ.
ನಮಸ್ಕಾರ.
ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, thank you so much.
So psychologist cum analytical, ನಿಮ್ಮದೇ ಒಂದು ಕಂಪನಿಯ ಫೌಂಡರ್ ಕೂಡ ಆಗಿದ್ದೀರಾ. ಏನಿದು ಸ್ವಯಂ ಅನಾಲಿಟಿಕ್ಸ್ ಅಂದ್ರೆ, ಏನ್ ಮಾಡ್ತಾ ಇದ್ದೀರಾ?
SwayamAnalytics ಅಂದರೆ ನಾವು ಸೈಕೋಮೆಟ್ರಿಕ್ ಅಸೆಸ್ಮೆಂಟ್ ಮಾಡ್ತೀವಿ.
ಹ್ಮ್
ಸ್ಕೂಲ್ಸ್ನಲ್ಲಿ ಮಕ್ಳು ಇರ್ತಾರಲ್ಲ, ಹೈಸ್ಕೂಲ್ನಲ್ಲಿ, ಅವ್ರಿಗೆ ಇವಾಗ ಯಾವ ಥರ ಕೆರಿಯರ್ ಚೂಸ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿರೋ ತುಂಬ ಕನ್ಫ್ಯೂಷನ್ ಇರುತ್ತೆ.
ಹ್ಮ್ ಹ್ಮ್
ಸೊ ಅಂಥ ಮಕ್ಕಳಿಗೆ generally it's recommended for everybody. So ಮಕ್ಕಳಿಗೆ ನಾವು ನಮ್ಮದು ಶಾರ್ಟ್ ಒಂದು ಟೆಸ್ಟ್ ಇದೆ, ಒಂದು 10 ನಿಮಿಷ ಆಗುತ್ತೆ ಅಷ್ಟೇ ಅದು ಬರೀಲಿಕ್ಕೆ, MCQನಲ್ಲಿದೆ.
ಹ್ಮ್
ಸೊ ಅದು ಬರೆದ ಮೇಲೆ ನಾವು ಅವ್ರಿಗೆ ರಿಪೋರ್ಟ್ ಕೊಟ್ಬಿಟ್ಟು ಅವರು ಯಾವ ಥರ ಕೆರಿಯರ್ಸ್ನಲ್ಲಿ ಅವ್ರು ಚೆನ್ನಾಗಿ ಮುಂದೆ ಬರ್ತಾರೆ ಅಂತ ನಾವು ಐಡೆಂಟಿಫೈ ಮಾಡಿ ಹೇಳ್ತೀವಿ.
ಹ್ಮ್
ಇಲ್ಲಾಂದ್ರೆ ಇಂಡಿಯಾನಲ್ಲಿ ಮೋಸ್ಟ್ಲಿ ಏನಾಗುತ್ತೆ ಅಂತಂದ್ರೆ, ಪೇರೆಂಟ್ಸ್ ಎಲ್ಲರೂ ನನ್ನ ಮಗ ಮಗ ಅಥವಾ ಮಗಳು ಇಲ್ಲ ಎಂಜಿನಿಯರ್ ಆಗಬೇಕು, ಇಲ್ಲ ಡಾಕ್ಟರ್ ಆಗಬೇಕು ಅಂತಾನೆ ಅಪೇಕ್ಷೆ ಪಡ್ತಾರೆ.
ಓಕೆ. ಡಾಕ್ಟರ್. ಹ್ಮ್ ಹ್ಮ್
ಸೊ ಆದ್ರೆ ಆ ಮಗುಗೆ ಇಂಜಿನಿಯರ್ ಅಥವಾ ಡಾಕ್ಟರ್ ಏನೇನೂ ಆಸಕ್ತಿ ಇರಲ್ಲ.
ಹ್ಮ್ ಹ್ಮ್
ಸೊ ಅಂತ ಮಕ್ಕಳಿಗೆ ತುಂಬಾ ಒಂಥರ ಫೋರ್ಸ್ ಮಾಡಿ ನೂಕಿ ಒಂದು ಕಾಲೇಜಿಗೆ ಹಾಕಿರ್ತಾರೆ. ಅದು ಕೋರ್ಸ್ ಮುಗಿಸ್ತಾರೆ. ಮುಗಿಸಿದ ತಕ್ಷಣ ಡಿಗ್ರಿ ಸರ್ಟಿಫಿಕೇಟ್ ಅವ್ರ ತಂದೆ ತಾಯಿ ಕೊಟ್ಬಿಟ್ಟು ನಾ ಬೇರೆ ಏನೋ ಮಾಡ್ತೀನಿ ಅಂತ ಹೋಗ್ತಾರೆ.
ನಿಜ.
ಯಾ, ಸೊ ಇದರಿಂದ ಏನಾಗತ್ತೆ, ಮಕ್ಕಳಿಗೆಲ್ಲ ಅವ್ರಿಗೆ ಫ್ರಸ್ಟ್ರೇಷನ್ ಅಂತೂ ಒಂದಾಗತ್ತೆ.
ಹ್ಮ್ ಹ್ಮ್
ಸೊ ಅದರಿಂದ they go into delinquent behaviour.
ಹ್ಮ್
ಕುಡಿಯೋದು, ಸಿಗರೆಟ್ ಸೇದೋದು, ಮಾಡೋದು, ಅದೆಲ್ಲದಕ್ಕೂ ಅವರು ಅಭ್ಯಾಸಕ್ಕೆ ಹೊಟ್ಟೋಗ್ತಾರೆ, because they have to get that frustration out.
ಹ್ಮ್ ಹೌದು, Majority cases ಹೀಗೆ ಆಗ್ತಾ ಇದೆ.
ಹಿಂಗೆ ಆಗ್ತಾ ಇದೆ.
ಹ್ಮ್
ಅದು ಡಿಗ್ರಿ ಆದ್ಮೇಲಿಂದ ಇವಾಗ if you see all, I think about 70% of the yoga professionals, yoga teachers ಇರೋ ಎಲ್ಲರೂ IT professionals.
hmm hmm
IT ಬಿಟ್ಬಿಟ್ಟು ಅಲ್ಲಿಗೆ ಹೋಗ್ತಾರೆ.
ಹಾ,
So it's such ಇದು ಪ್ರಾಬ್ಲಮ್ ಗೊತ್ತಾ ಅದು.
ಕರೆಕ್ಟ್.
ಯಾಕಂದ್ರೆ ಇವಾಗ ಅವ್ರು ನಿಜವಾಗ್ಲೂ ಆಸಕ್ತಿ ಇರೋರು ಎಂಜಿನಿಯರಿಂಗ್ ಹೋಯ್ತು ಅಂತಂದ್ರೆ ಅವ್ರು ಇಷ್ಟಪಟ್ಟು ಓದಿ ಮಾಡಿ ಅದರಲ್ಲೇ ಕಂಟಿನ್ಯೂ ಮಾಡ್ತಾರೆ.
ಹ್ಮ್ ಹೌದು
ಈ ತರ ಆಯ್ತು ಅಂತಂದ್ರೆ ಇಂಜಿನಿಯರಿಂಗ್ ಸೀಟುನು ವೇಸ್ಟು, ಅವ್ರಿಗೂ ಎಷ್ಟು ಫ್ರಸ್ಟ್ರೇಷನ್ ಇರತ್ತಂತ.
ಹೌದು ಹ್ಮ್
So to avoid all that, we said that we need to give that. And ನಮ್ಮ ಟೆಸ್ಟ್ ಏನಾಗಿದೆ, it's based on the Indic knowledge systems.
Hmm hmm
So it's culturally very very aligned to the Indian mindset.
Hmm
ಹಾಗಂತ it's not applicable to people outside India ಅಂತಲ್ಲ, because ನಮ್ಮ ಟೆಸ್ಟ್ನ ಬೇರೆ ದೇಶದಲ್ಲೂ ಉಪಯೋಗಿಸ್ತಿದ್ದಾರೆ, US ನಲ್ಲಿ, ಜರ್ಮನಿನಲ್ಲಿ, ಎಲ್ಲ ಕಡೆ.
ಹ್ಮ್ ಓಕೆ. ಹ್ಮ್
So it's very well validated.
ಹ್ಮ್
ನನ್ PhD ಬಂದಿದ್ದು ವರ್ಕ್ ಮೇಲೆ, ಇಲ್ಲೇ ಮೈಸೂರು ಯೂನಿವರ್ಸಿಟಿನಲ್ಲಿ ಬಂದಿದ್ದು.
ಹ್ಮ್ ಹ್ಮ್
So it's also pretty well known in the academic circle.
Okay, ನೀವು ಇಂಡಿಯನ್ ಫಿಲಾಸಫಿನೇ ಯಾಕೆ ಫೋಕಸ್ ಮಾಡಿದ್ರಿ?
ಸೊ ಇವಾಗ 20-22 ವರ್ಷದಿಂದ I was very disillusioned with Western psychology, because ಇವತ್ತಿಗೂ ಕೂಡ ಎಲ್ಲ ಕಾಲೇಜ್ನಲ್ಲೂ ನೀವು ನೋಡಿದ್ರೆ ಅಮೆರಿಕನ್ ಸೈಕಾಲಜಿನೇ ನಮ್ಗೆ ಹೇಳ್ಕೊಡ್ತಾರೆ ಹೊರತು, because ನಮ್ಮದ್ರಲ್ಲಿ ಎಷ್ಟೊಂದಿದೆ.
okay. ಹ್ಮ್ ಹ್ಮ್
ಇವಾಗ ನೀವು ಇದು ತಗೊಳ್ಳಿ, ವೇದಗಳು ತಗೊಳ್ಳಿ, ಉಪನಿಷತ್ತುಗಳು ತಗೊಳ್ಳಿ, ಭಗವದ್ಗೀತಾ ತಗೊಳ್ಳಿ, ಆಯುರ್ವೇದ, ಯೋಗ, ಸಾಂಖ್ಯನ್ ಫಿಲಾಸಫಿ, ಅದೆಲ್ಲದ್ರಲ್ಲೂ ಮನಸ್ಸಂದ್ರೆ ಏನು, ಮನುಷ್ಯ ಅಂದ್ರೆ ಏನು, ಪ್ರಕೃತಿ ಏನು, ಎಷ್ಟೊಂದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
There is a treasure ಅಲ್ಲಿ. ಅದನ್ನೆಲ್ಲ ನಾವು ಬಿಟ್ಬಿಟ್ಟು ನಾವು ಬೇರೆದೇನೋ ನೋಡಕ್ ಹೋಗ್ತಿದೀವಿ.
ಹ್ಮ್
ಇವಾಗ ಏನಾಗಿದೆ, ಈಗ ಒಂದು 20-25 ವರ್ಷದಿಂದ everybody is moving back to the Indian philosophy.
ಹೌದು.
So ಈ ಇಂಡಿಯನ್ ಫಿಲಾಸಫಿಯಿಂದ ಓದಿ ಅಲ್ಲಿ ಎಷ್ಟೊಂದು ಇನ್ಫಾರ್ಮೇಶನ್ ಇದೆಯಲ್ಲ, ಅದನ್ನೆಲ್ಲ ನಾವು ತಗೊಂಡ್ ಬಂದು ಸೈಕಾಲಜಿಕಲ್ ಸ್ಟಡೀಸ್ ಮಾಡ್ತಾ ಇದೀವಿ.
ಹ್ಮ್
So to understand ಮನಸ್, to understand behaviour.
hmm hmm Hmm
So that field is known as Indian psychology. Not that it's not applicable to people outside the world, but just for a geographical ಇದು ಅಷ್ಟೇ, because it's come from the Indian knowledge systems ಅಂತ.
hmm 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 ಓಕೆ.
ಸೊ ಅದ್ರಲ್ಲಿ ನಂಗೆ ತುಂಬಾ ಆಸಕ್ತಿ ಬಂತು, because ಅದನ್ನ ನೋಡ್ತು ಅಂತ ಇವಾಗ ಬೇರೆ ಹೊರಗಿಂದ ಬಂದಿರೋ ಟೆಸ್ಟ್ಗಳು ನಮ್ಗೆ ಅನ್ವಯಿಸೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಏನೋ ಇಂಟರ್ಪ್ರಿಟೇಷನ್ ಕೊಡ್ತಾರೆ, ಅದನ್ನ ನೋಡ್ಕೊಂಡು ನಮ್ಮ ಜನ ಇನ್ನೇನೋ ಕುಣಿತಾರೆ.
Correct.
So ಅದ್ರ ಬದಲು ನಮ್ಮ ಅನಿಸಿಕೆ, ನಮ್ಮ ಇಂಡಿಯನ್ ಈಥೋಸಸ್ ಎಷ್ಟೊಂದಿದೆ ಅಲ್ವಾ, ಕಲ್ಚರ್ ಮತ್ತೆ ಟ್ರೆಡಿಷನಲ್.
ಹ್ಮ್ ಹ್ಮ್
ಸೊ ಅದು ಒಂಥರ ತಲತಲಾಂತರದಿಂದ ಬಂದಿರೋ, ಅದು ಸಾವಿರಾರು ವರ್ಷಗಳಿಂದ ಬಂದಿರೋ.
ಹೌದು.
ಸೊ ಅದನ್ನ ಓದಿ ಅದ್ರ through to show how it's applicable to people across the world.
hmm
That was my passion.
Okay.
So I studied that, imported the concepts into the domain of psychology, and then built psychometric tests and standardized it.
hmm hmm
And that was my PhD work ಇಲ್ಲಿ ಮೈಸೂರು ಯೂನಿವರ್ಸಿಟಿನಲ್ಲಿ. ಸೊ ಅದ್ರ ಬೇಸ್ ಮೇಲೆ ನಂಗೆ PhDನೂ ಸಿಕ್ತು.
ಓಕೆ.
ಅದನ್ನೇ ನಾನು ಕಂಪನಿ ಥರ ಕನ್ವರ್ಟ್ ಮಾಡ್ತೀನಿ, because ಇಷ್ಟೆಲ್ಲ ಓದಿ ಕೆಲಸ ಮಾಡಿದ್ಮೇಲೆ ಆಮೇಲೆ ಅದನ್ನ ಬಿಟ್ಬಿಡಕ್ ಆಗಲ್ಲ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಅದನ್ನ ಮಾಡಿ converted it into a company. So we work with both students and corporates.
Okay, ಈಗ ಸ್ಟೂಡೆಂಟ್ಸ್ಗೆ ಹೇಗೆ ಕರಿಯರ್ ಗೈಡೆನ್ಸ್ ಅನ್ನೋದು Essential ಇದೆ, ಕಾರ್ಪೊರೇಟ್ ಎಂಪ್ಲಾಯೀಸ್ಗೂ ಕೂಡ ಒಂದು ಸೈಕಲಾಜಿಕಲ್ ಎಸ್ಟ್ ಆರ್ what.
Career guidance. Corporates ನಾವೇನ್ ಮಾಡ್ತೀವಿ ಅಂತಂದ್ರೆ ರಿಕ್ರೂಟ್ಮೆಂಟ್ಗೆ ಮತ್ತೆ ಎಂಪ್ಲಾಯಿ ಡೆವಲಪ್ಮೆಂಟ್ಗೆ.
Hmm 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 okay.
So recruitment ಮಾಡುವಾಗ ಎಲ್ಲರೂ ಒಂದೇ ತರ ಸ್ಕಿಲ್ ಸೆಟ್, ಇದು ಎಜುಕೇಶನ್ ಇಟ್ಕೊಂಡು ಬರ್ತಾರೆ ಅಲ್ವಾ?
Hmm hmm hmm
ಬಟ್ ಈಚ್ ಆಫ್ ನಮ್ ಎಲ್ಲಾರ್ಗು ನಿಮ್ ತರ ನಾನಿಲ್ಲ, ನನ್ ತರ ಇನ್ನೊಬ್ರಿಲ್ಲ, ಹಂಗಾಗತ್ತೆ.
hmm hmm
ನನ್ ಮನೋಭಾವದ ಪ್ರಕಾರ ನಾನ್ ಈ ಕೆಲ್ಸಕ್ಕೆ ನಾನ್ ಸರಿಯಾಗಿ ಹೋಗ್ತೀನಾ, ನನ್ಗೆ ಈ ಕೆಲಸ ಸರಿಯಾಗಿ ಮಾಡಕ್ ಆಗತ್ತಾ, ನನ್ನ ಆಟಿಟ್ಯೂಡ್ ಏನಿದೆ ಅದೆಲ್ಲ because ಪ್ರತಿಯೊಂದು ಕಂಪನಿಗೂ ಅವ್ರದ್ದೇ ಕಲ್ಚರ್ ಅಂತ ಒಂದಿರುತ್ತೆ, ಅವ್ರದ್ದೇ ವ್ಯಾಲ್ಯೂ ಸಿಸ್ಟಮ್ ಅಂತ ಇರುತ್ತೆ.
hmm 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 ಹೌದು. ಕ್ರೈಟೀರಿಯಾಸ್ ಇರುತ್ತೆ.
ಯಾ, ಸೊ ಅದ್ರ ಪ್ರಕಾರ ನನ್ ಮಾನಸಿಕವಾಗಿ ಅದಕ್ಕೆ ಇದಕ್ಕೂ ಮ್ಯಾಚ್ ಆಗತ್ತಾ ಅಂತ ನಾವು ನೋಡಿ ನಾವು ಕಂಪನಿಗಳಿಗೆ ಹೇಳ್ತೀವಿ.
ಯಾ. ಹ್ಮ್ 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 ಓಕೆ.
ಇಲ್ಲಾಂತಂದ್ರೆ ಕೆಲವು ಸರಿ ಅವ್ರು ಬರೀ ಇದೊಂದೇ ನೋಡ್ತಾರೆ, ಎಲ್ಲರೂ ರೆಸ್ಯೂಮೆ ಚೆನ್ನಾಗಿ ಬರ್ಕೊಂಡ್ ಬಂದ್ಬಿಡ್ತಾರೆ, ಇಂಟರ್ವ್ಯೂನಲ್ಲಿ ಚೆನ್ನಾಗಿ ಮಾತಾಡ್ತಾರೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಬಟ್ ಇವ್ರು ನಿಜವಾಗ್ಲೂ ನಮ್ಮ ಕಂಪನಿನಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾರಾ ಇಲ್ವಾ ಅಂತ ಅವ್ರಿಗೆ ಗೊತ್ತಾಗೋದೇ ಇಲ್ಲ.
ಹ್ಮ್
ಕೆಲ್ಸಕ್ಕೆ ತಗೊಂಡ್ಮೇಲೆ ಆಮೇಲಿಂದ ಒಂದ್ ತಿಂಗಳಾದ್ಮೇಲೆ ಅಯ್ಯೋ ನಾವು ತಗೋಬಾರ್ದಾಗಿತ್ತು ಅಂತ, then it's little difficult ಅಲ್ವಾ, ತುಂಬಾ ಪ್ರಾಬ್ಲಮ್ಸ್ ಆಗತ್ತೆ ಮಾಡುತ್ತೆ.
ಹ್ಮ್ ಎಸ್. ಹ್ಮ್
So companies are using our test for that, to identify people who will suit well for their job.
hmm hmm Okay.
Yeah.
So ಇನ್ನು ಒಂದು ಜನರಲ್ ಕ್ವೆಶನ್ ಕೇಳಬೇಕು ಅಂತ ಅಂದ್ರೆ, ಈ ಸೈಕಲಾಜಿಕಲ್ ಹೆಲ್ಪ್ ಅಥವಾ ಒಂದು ಏಡ್ ತಗೋಬೇಕು ಅಂದ್ರೆ ಜನರಲ್ ಮನ್ಸಲ್ಲಿ ಒಂದಿದೆ, ಇದೇನೋ ಮೆಂಟಲ್ ಇಲ್ನೆಸ್ ಇದ್ದವ್ರಿಗೆ ಮಾತ್ರನೇ ಅದು ಅಪ್ಲಿಕಬಲ್ ಅಂತ ಕೌನ್ಸಿಲಿಂಗ್ ಎಲ್ಲ ಹೋಗೋಕ್ಕೂ ಹಿಂಜರಿತಾರೆ. ಸೊ ಇದ್ರ ಬಗ್ಗೆ ಇದು ನಾರ್ಮಲೈಸ್ ಆಗಿಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
Correct. ಸಿ, ಇವಾಗ ಇನ್ನೊಂದು ಏನಾಗುತ್ತೆ ಗೊತ್ತಾ, ನಮ್ಗೆ ಬಾಡಿ, ಮೈಂಡ್ ಅಂಡ್ ಸ್ಪಿರಿಟ್ ಮೂರೂ ಇದೆ. ಸೊ ನಮ್ ಕೈ ಕಾಲು ನೋವು ಬಂತು ಅಂತಂದ್ರೆ, ಕೈಗೇನೋ ಏಟಾಯ್ತು ಅಂತಂದ್ರೆ ನಾವು ಫಸ್ಟ್ ಡಾಕ್ಟರ್ ಹತ್ರ ಹೋಗ್ತೀವಿ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಗೆ ಕಾಣಿಸುತ್ತೆ ಇಲ್ಲೇನೋ ಕಟ್ಟಾಯ್ತು ಮಾಡ್ತು ರಕ್ತ ಬಂತು ಅಂದ್ರೆ ಓಡೋಗ್ತೀವಿ ಡಾಕ್ಟರ್ ಹತ್ರ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅದು ನಮ್ಗೆ ವಿಜುವಲಿ ನಮ್ಗೆ ಕಣ್ಣು ಕಾಣಿಸುತ್ತೆ ಅದು ಅಂತ. ಆಮೇಲೆ ಅದು ನಾರ್ಮಲೈಸ್ ಆಗೋಗಿದೆ.
ಹ್ಮ್
I mean, ಇಲ್ಲಾಂದ್ರೆ ಬೇರೆ ಯಾರ ಹತ್ರ ಹೋಗ್ಬೇಕು ನಾವು?
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಇವಾಗ ಎಂಜಿನಿಯರ್ ಹತ್ರ ಹೋದ್ರೆ ಅವ್ರೇನ್ ಏನು ಮಾಡಕ್ಕಾಗಲ್ಲ ಅಲ್ವಾ, ಹಂಗೆ. ಬಟ್ ಮನಸ್ಸು ಅನ್ನೋದು ಅದ್ ಯಾರಿಗೂ ಕಣ್ಣು ಕಾಣಿಸೋದಿಲ್ಲ, ಅದ್ ಒಳಗಡೆ ಎಲ್ಲೋ ಒಂದ್ ಕಡೆ ಇರುತ್ತೆ.
ಹ್ಮ್ ಹ್ಮ್
ಕೆಲವ್ರು ಹೇಳ್ತಾರೆ ತಲೆಯಲ್ಲಿದೆ ಅಂತ, ನಮ್ಮ ಇಂಡಿಯನ್ ಫಿಲಾಸಫಿ ಪ್ರಕಾರ ಮನಸ್ಸು ಇದು ಹೃದಯದಲ್ಲಿದೆ ಅಂತ ಅಂತೀವಿ, ಎಲ್ಲೋ ಒಂದ್ ಕಡೆ ಅಂತೂ ಇದೆ, ಬಟ್ ನಮಗ್ ಕಣ್ಣು ಕಾಣಿಸಲ್ಲ.
ಹ್ಮ್ ಹ್ಮ್
ಸೊ ನಾವು ನಮ್ಗೆ ಏನೇ ಕಷ್ಟ ಆದ್ರೂ ನಾವು ಮುಖದಲ್ಲಿ ನಾವು ತೋರಿಸ್ಕೊಳ್ಳಲ್ಲ, because socially we have been conditioned like that, ತೋರಿಸ್ಕೋಕೂಡ್ದು ಅಂತ.
hmm hmm ಹ್ಮ್
So that itself is wrong ನನ್ ಕೇಳಿದ್ರೆ.
ಸೊ ಅದು ತೋರಿಸ್ಕೊಳ್ಳೋಕೆ ನಮ್ಗೆ ಅವಕಾಶ ಇಲ್ಲದೆ ಇರೋದ್ರಿಂದ ಅದು ಕೊರಗಿ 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 ಅದು ಮಾನಸಿಕ ಕೊರಗಿದ್ದು ಬಾಡಿ ಮೇಲೆ ಎಫೆಕ್ಟ್ ಆಗೇ ಆಗುತ್ತೆ. ಇವಾಗ ನಮ್ಮ BP, diabetes, ಬೇರೆ ಇನ್ನೇನೋ ಕಾಲು ನೋವು ಬಂತು, so many things, psychosomatic problems ಅಂತ ಇವಾಗ ಹೇಳ್ತೀವಿ. ಸೊ ನಾವು ಕಣ್ಣು ಕಾಣಿಸಲ್ಲ ಅಂತ ನಾವು ಡಾಕ್ಟ್ರಿಗೆ ಹೋಗ್ತಾ ಇಲ್ಲ ಹೊರತು, ಕಾಣಿಸ್ತಿತ್ತು ಅಂತಂದ್ರೆ ಹೋಗ್ತಿದ್ವಿ ಅಲ್ವಾ? So I think we should learn to see that it is a normal part. ಇವಾಗ ಮನಸ್ಸನ್ನ ನಾವು ಇಗ್ನೋರ್ ಮಾಡೋಕ್ಕಾಗತ್ತಾ? ಇವಾಗ ನಮ್ಮ ಪುಟ್ಟ ಮಕ್ಳಿಗೆ ಅವ್ರಿಗೆ ಏನೋ ಇಷ್ಟ ಇದೆ ಅಂತ ನಾವು ಏನೋ ದೋಸೆ ಮಾಡ್ಕೊಡು, ಇನ್ನೊಂದೇನೋ ಮಾಡ್ಕೊಡು ಮಾಡ್ತೀವಿ. ಯಾಕೆ? ಬಟ್ ಅವ್ರಿಗೆ ನಮ್ಗೆ ಕಾಣಿಸತ್ತಾ ಅವ್ರಿಗೆ ಮನಸ್ಸು ಇಷ್ಟ ಇದೆ ಅಂತ? ಕಾಣಿಸಲ್ಲ. ಬಟ್ ನಮ್ಗೆ ಅದು ಅರ್ಥ ಆಗತ್ತೆ. ಅದೇ ತರ ನಾವು ಅರ್ಥ ಮಾಡ್ಕೊಂಡು ಕರೆಕ್ಟಾಗಿ ಇವಾಗ ಮನಸ್ಸಿಗೆ, ಕೈಗೆ ಹೆಂಗ್ ನಾವು ಏನಾರ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಡಾಕ್ಟರ್ ಹತ್ರ ಹೋಗ್ತೀವೋ, ಮನಸ್ಸಿಗೆ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಮನಸ್ಸಿನ ಡಾಕ್ಟರ್ ಹತ್ರನೇ ಹೋಗ್ಬೇಕಲ್ವಾ? So we should normalise it. ತಪ್ಪೇನಿದೆ ಅದರಲ್ಲಿ?
ಎಷ್ಟೋ ಸಲ ಸ್ವತಃ ಆ ವ್ಯಕ್ತಿಗೆ ಗೊತ್ತಿರಲ್ಲ ಅವ್ರು ಏನು ಹೋಗ್ತಾ ಇರ್ತಾರೆ, ಗೋ ಥ್ರೂ ಮಾಡ್ತಾ ಇರ್ತಾರೆ ಅನ್ನೋದು.
ಹೌದು, because ನಮ್ಗೆ ಅದು ಯಾರು ಅದು ಒಂಥರ ಕ್ಲೋಸ್ ಆಗಿ ಇಟ್ಟಿರೋದ್ರಿಂದ ಆ ಓಪನ್ನೆಸ್ ಇಲ್ಲ. ನಮ್ಗೆ ಗೊತ್ತಿಲ್ಲ ನಮ್ಗೆ ಈ ತರ ಆಗ್ತಿದೆ ಅಂತ. ಯಾರೋ ನಾವು ಟಿವಿನಲ್ಲಿ ನೋಡ್ತು ಅಂದ್ರೆ, ಪಿಕ್ಚರ್ ಅಲ್ಲಿ ನೋಡ್ತು ಅಂತಂದ್ರೆ, ಓ ಹೀಗೂ ಇರುತ್ತೆ, ನಂಗೂ ಹಿಂಗೆ ಆಗಿತ್ತು ಅಂತ ಆವಾಗ ಅರಿವಾಗತ್ತೆ.
ರಿಲೇಟ್.
ಕರೆಕ್ಟ್, ರಿಲೇಟ್ ಮಾಡ್ಕೊಂಡು ನಮ್ಗೆ ಅವಾಗ ಅರಿವಾಗತ್ತೆ. ನಾವು ಸ್ಕೂಲ್ನಲ್ಲೇ ನಾವು ಹೇಳ್ಕೊಡ್ಬೇಕು ಟು ಅಂಡರ್ಸ್ಟ್ಯಾಂಡ್ ಇಮೋಷನ್ಸ್. ನಂಗೆ ಏನ್ ಅನ್ನಿಸ್ತಾ ಇದೆ, ನಮ್ಗೆ ಅಪ್ಸೆಟ್, ನಂಗೆ ಖುಷಿ ಆಗಿದ್ಯಾ, ಅಥವಾ ನಂಗೆ ಕೋಪ ಬಂದಿದ್ಯಾ, ಅಥವಾ ಇನ್ನೊಬ್ಬರ ಮೇಲೆ ನಂಗೆ ಹೊಟ್ಟೆ ಕಿಚ್ಚಾಗಿದ್ಯಾ, ಆ ಥರ emotions we have to learn to relate to, we have to identify in ourselves. So ಆ ಕರಿಕ್ಯುಲಮೇ ತರಬೇಕು. I think the NEP 2020 ಬಂದಿರೋದು in some of the curriculum that I was part of one of the batch of that. So ಅಲ್ಲಿ we started to try and bring that in. So ಇಲ್ಲ ಅಂತಂದ್ರೆ ನಮ್ಮ ಇಂಡಿಯನ್ ಮಕ್ಳಿಗೆ ಅದೆಲ್ಲ ನಾವು ಏನು ಹೇಳ್ಕೊಡೋದೇ ಇಲ್ಲ. ಸೊ ಅದನ್ನ ಮಾಡ್ತು ಅಂತಂದ್ರೆ, once we realise that I am upset about something, I need help ಅಂತ ಅವಾಗ ಗೊತ್ತಾಗುತ್ತೆ. ಇವಾಗ ಕಾಲ್ ನೋವ್ತಿದೆ ಅಂದ್ರೆ I need help ಅಂತ ನಾವು ಡಾಕ್ಟರ್ ಹತ್ರ ಹೋಗ್ತಿದ್ದೇವೆ. ಹಂಗೆ ಮನಸ್ಸಿಗೆ ಏನೋ ಅಪ್ಸೆಟ್ ಆಗಿದೆ, I need help ಅಂತಂದ್ರೆ ಮಾತಾಡ್ಲೇಬೇಕಲ್ವಾ? ನಾನು ನಿಮ್ಮ ಹತ್ರ ಇವಾಗ ನೀವು ನನ್ನ ಫ್ರೆಂಡ್ ಅಂತಂದ್ರೆ, ನಾನು ನಿಮ್ಮ ಹತ್ರ ಮಾತಾಡ್ಕೋತು ಅಂತಂದ್ರೆ ನಂಗೆ ಮನಸ್ಸು ಹಗುರ ಆಗತ್ತೆ. ಅಲ್ಲಿ ನೀವೇನೋ ನಂಗೆ ಸಮಾಧಾನ ಹೇಳ್ತೀರಾ, ಮಾಡ್ತೀರಾ, ಅದು ಸರಿ ಹೋಗತ್ತೆ. ಬಟ್ ಕೆಲವೆಲ್ಲ ಸ್ವಲ್ಪ ಟೆಕ್ನಿಕಲ್ ಇತ್ತು ಅಂತಂದ್ರೆ, ನೀವು if you are not a psychologist, ನಿಮ್ಗೆ ಅದು ನನಗೆ ನಂಗೆ ಮಾಡಿಫೈ ಮಾಡೋಕ್ಕೆ, ನನ್ನ ಬಿಹೇವಿಯರ್ ಹೆಂಗಿದೆ ಅಂತ ನಂಗೆ ಸಮಾಧಾನ ಹೇಳಕ್ಕೆ ನಿಮ್ಗೆ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಸೈಕಾಲಜಿಸ್ಟ್ ಹತ್ರ ಹೋಗ್ಬೇಕೇ ಹೊರತು ಬೇರೆ ಯಾವ ಕಾರಣಕ್ಕೂ ಅಲ್ಲ. ಜಸ್ಟ್ ಅವ್ರ ಜೊತೆ ಹೋಗಿ ನಾವ್ ಇನ್ನೇನ್ ಮಾಡ್ತೀವಿ? ಮಾತುಕತೆ ಆಡ್ತೀವಿ ಅಷ್ಟೇ ಅಲ್ವಾ?
At least we try to express some.
ಯಾ, ಸಮಾಧಾನ ಆಗತ್ತೆ ನಮ್ಗೆ ಹೊರತು ಆ ಸಮಾಧಾನದಿಂದನೇ ನಮ್ಗೆ ಎಷ್ಟೊಂದು ರಿಲೀಫ್ ಸಿಗತ್ತೆ, ನಮ್ಗೆ ಇದು ಪ್ರಾಬ್ಲಮ್ ಎಲ್ಲ ಸಾರ್ಟ್ ಔಟ್ ಆಗುತ್ತೆ. So I think there is nothing wrong with talking to somebody, whether they psychologist. ಈ ಏನು ಪಟ್ಟಿಗಳು ಹಾಕೋದು ತೆಗಿಬೇಕು ನಾವು.
ಅದು ತೆಗೀತು ಅಂತಂದ್ರೆ more, I think it will get more accepted. I went to talk to a friend. ಇವಾಗ ನಾನು ನಿಮ್ಮ ಫ್ರೆಂಡ್ ಅಂತ ನಾನು ನಿಮ್ಮ ಜೊತೆ ಮಾತಾಡಿ ಯಾರನ್ನ ತಲೆಗೆ ಒಂದು ಪಟ್ಟಿ ಹಾಕ್ತಾರ? ಅದೇನು ಹಾಕಲ್ಲ. ಸೊ ಅದಕ್ಕೆ ನಾವು ಸುಮ್ಮನೆ we are going to a medical friend ಅಂತ ಅನ್ಕೊಂಡು, something like that. So it is just interaction, it is just talking. ಅದ್ರಲ್ಲಿ ಏನ್ ತಪ್ಪಿದೆ?
ಹೌದು.
ನಂಗನ್ಸತಿ ಇದು ತುಂಬಾ ಮೂಢನಂಬಿಕೆ ಅಥವಾ ತೀರಾ ಅರಿವಿಲ್ದೆ ಇರೋರು, ಅನ್ಎಜುಕೇಟೆಡ್ ಮಾತ್ರ ಹಂಗ ಅನ್ನಿಸ್ತಾರೆ, ಅನ್ಕೋತಾರೆ ಅನ್ಸತ್ತೆ.
Correct, definitely. ಹೌದು ಹೌದು. ಯಾಕಂದ್ರೆ ನಾವು ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ ನೋಡಿದ್ರೆ they go, ಅವರು Regular sessions ತರ ಅವರು ಅಟೆಂಡ್ ಮಾಡ್ತಾ ಇರ್ತಾರೆ.
It's mandatory. ಹೌದು, ಒಂದ್ ಏಳೆಂಟು ಸೆಷನ್ ಆಯ್ತು ಅಂತಂದ್ರೆ ನಿಮ್ಗೆ ಎಷ್ಟೋ ಮನ್ಸ್ ಹಗುರ ಆಗತ್ತೆ and you're coming out of that problem.
ಹೌದು.
So ನಿಮ್ ಲೈಫ್ಗೆ ಅದು ಬೆಟರ್ ಅಲ್ವಾ, rather than get into BP, diabetes, ಅದು ಇದು ಮನಸ್ಸಿಂದ ಏನೇನ್ ಪ್ರಾಬ್ಲಮ್ ಆಗತ್ತೆ ನಮ್ಗೆ ಗೊತ್ತಿಲ್ಲ.
Yes, correct,
So it's better to get it out of your system and then go ahead in life.
yes,
ನಾವ್ ಇನ್ನೊಂದೇನ್ ಮಾಡ್ತಿದೀವಿ ಅಂತಂದ್ರೆ, ಇವಾಗ ಸ್ಪೆಷಲ್ ನೀಡ್ಸ್ ಮಕ್ಳು ಇರ್ತಾರಲ್ಲ, ಲರ್ನಿಂಗ್ ಡಿಸೆಬಿಲಿಟಿ ಅಥವಾ ಲರ್ನಿಂಗ್ ಡಿಫಿಕಲ್ಟೀಸ್ ಇರ್ಬೋದು, ಡಿಸ್ಲೆಕ್ಸಿಯಾ ಇರ್ಬೋದು ಅಥವಾ ಮೈಲ್ಡ್ ಆಟಿಸಮ್ ಇರ್ಬೋದು, ಅಂತ ಮಕ್ಕಳಿಗೆ ನಾವು ಇವಾಗ ನಾವು ಹೊಸದಾಗಿ ರಿಸರ್ಚ್ ಮಾಡಿ across India more than 200 schools, teachers, parents, students, ಅವರೆಲ್ಲರ ಜೊತೆನೂ ಮಾತುಕತೆ ಆಡಿ ಟೆಸ್ಟ್ಗಳು ತಗೊಂಡು we have standardised career guidance test for these special children. ಈ ವರ್ಷ ಈ ಅಕಾಡೆಮಿಕ್ ಇಯರ್ ಇಂದ ಅದನ್ನ ರಿಲೀಸ್ ಮಾಡಿದೀವಿ ನಾವು. So it will be helpful because ನಾವೇ ಫಸ್ಟ್ ಇಂಡಿಯಾನಲ್ಲಿ ಮಾಡ್ತಿರೋದು. ಸ್ಪೆಷಲ್ ನೀಡ್ಸ್ ಮಕ್ಕಳಿಗೆ ಯಾರು ಕೆರಿಯರ್ ಗೈಡೆನ್ಸ್ ಮಾಡ್ತಾ ಇಲ್ಲ, ಅದು ದೊಡ್ಡ ಕೊರತೆನೂ ಆಗಿದೆ. ಸೊ ಆದ್ರಿಂದ ಆ ಕೊರತೆ ನಾವು ದೂರ ಮಾಡ್ಬೇಕು ಹೆಂಗಾನ ಈ ಮಕ್ಕಳಿಗೆ ಮತ್ತೆ ಅವ್ರ ಪೇರೆಂಟ್ಸ್ಗೆ ಅಂತ ನಾವು ಆ ಸ್ಪೆಷಲ್ ನೀಡ್ಸ್ ಮಕ್ಕಳಿಗೆ ಇದನ್ನ ಲಾಂಚ್ ಮಾಡಿದೀವಿ ಈಗ. So I hope more and more parents can make use of it for their children and help them to guide them, because they also need to be an independent and contributor in society. So ಅದಕ್ಕೋಸ್ಕರ we launched it, and I hope more people can make use of it.
definite.
Yeah.
Thank you so much. ಇಷ್ಟೆಲ್ಲ ಒಂದು ಒಳ್ಳೆಯ ಮಾಹಿತಿ, ತುಂಬಾನೇ ಅಗತ್ಯವಾಗಿರುವಂತಹ ಮಾಹಿತಿಯನ್ನ ನಮಗೆ ನೀಡಿದ್ದೀರಿ.
Thank you. ಹೌದು, yeah.
ನಮ್ಮ ವೀಕ್ಷಕರಿಗೂ ಕೂಡ ಇದರಿಂದ ಒಂದಷ್ಟು ಸಜೆಷನ್ಸ್ ಅಥವಾ ಅಡ್ವೈಸ್ ಸಿಕ್ಕಿರುತ್ತೆ ಅಂತ ಅನ್ಕೊಳ್ತೀನಿ. Thank you so much.
Thank you. Thank you so much.
ವೀಕ್ಷಕರೇ, ಕನಸನ್ನ ಎಲ್ಲರೂ ಕಾಣ್ತಾರೆ, ಆದರೆ ಆ ಕನಸನ್ನ ನನಸಾಗಿಸ್ಕೊಳ್ಳೋದಕ್ಕೋಸ್ಕರ ಛಲ ಬಿಡದೆ ಕೆಲಸ ಮಾಡೋರು ನವೋದ್ಯಮಿಗಳಾಗ್ತಾರೆ. ಈ ಸ್ಟಾರ್ಟಪ್ಗಳ ಕುರಿತಾದ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.